ಈ ಶಿವಕಾಂತಗೌಡನ ಸಿರಿ ಸಂಪತ್ತಿಗೆ ಸವಾಲ್ ಹಾಕಿ ಕಾಲು ಕೆದರಿ ಕದನ ಕಾಯಲು ಸಿದ್ಧವಾಗಿದೆ ಏ ಹಳ್ಳಿಯ ಹುಲಿ. ಸೌಂದರ್ಯದ ಸೊಬಗನ್ನೇ ಹೊತ್ತಿರುವ ಆ ನಿನ್ನ ಸಹೋದರಿ ಸವಿತೆಯ ಶೀಲವನ್ನು ನಿನ್ನೆದುರಿಗೆ ಮಾನಭಂಗ ಮಾಡಿ ಆ ಬಡ ಶಶಾಂಕನ ಬಾಳಿಗೆ ಮುಳ್ಳಿನ ಬೇಲಿ ಹಚ್ಚಿ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಶಿವಕಾಂತ್ ಗೌಡನೇ ಅಲ್ಲ.
ತಂದೆ ಮೈಲಾರಲಿಂಗೇಶ್ವರ, ರಾತ್ರಿ ಹಗಲು ಎನ್ನದೆ ಈ ಕಾಡಡವೆಯಲ್ಲಿ ಕಟ್ಟಿಗೆ ಮಾರಿದರೂ ಕೂಡ ಈ ಬಡವರ ಹೊಟ್ಟೆ ಹಿಟ್ಟಿಗೆ ಕೂಡ ಗತಿ ಇಲ್ಲದಂತಾಗಿದೆ. ನನ್ನನ್ನ BA ಕಲಿತರೂ ಕೂಡ ನನ್ನ ಅಣ್ಣನ ಬಾಳು ಕಣ್ಣೀರಿನ ಗೋಳಾಗಿ ಹೋಗಿದೆ. ಯಾಕೆ ತಂದೆ, ಯಾಕೆ? ನನ್ನನ್ನ ಏನ್ ತಪ್ಪು ಮಾಡಿದಾನಂತ ಅವನಿಗೆ ಇಷ್ಟೊಂದು ಚಿತ್ರ ಹಿಂಸೆ ಕೊಡುತ್ತಿರುವೆ? ಹೇಳು ತಂದೆ, ಹೇಳು. ಬಡವರ ದರ್ಪಕ್ಕೆ ಸಿಲುಕಿ ಶ್ರೀಮಂತರಿಂದ ಈ ನಮ್ಮ ಬಾಳೆ ಕಮರಿ ಹೋಗಿದೆ. ಈ ಬಡವರ ಬಾಳನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ.
ತಂಗಿ ಜ್ಯೋತಿ,
ಅಣ್ಣ,
ಇದೇನಮ್ಮ ನಿನ್ನ ಕಾಲು ರಕ್ತವಾಗಿ ಬಿಟ್ಟಿದೆ ತಂಗಿ, ರಕ್ತವಾಗಿ ಬಿಟ್ಟಿದೆ.
ಅಣ್ಣ,
ಶಶಾಂಕ್, ಆ ದೇವರು ತುಂಬಾ ಕೆಟ್ಟವನು, ಒಳ್ಳೆಯವರಿಗೆ ಬಡತನವನ್ನೇ ನೀಡುತ್ತಾನೆ.
ಅದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಸವಿತಾ, ಪಂಚಾಮೃತ.
ಜ್ಯೋತಿ, ಮುಳ್ಳು ಚುಚ್ಚಿದ ಸೋರುತ್ತಿರುವ ನಿನ್ನ ಕಾಲನ್ನು ನಾನು ನೋಡ್ಲಾರೆ. ತೆಗೆದುಕೋ, ಈ ಚಪ್ಪಲಿನಾದ್ರೂ ಹಾಕಿಕೋ.
ಬೇಡ ಸವಿತಾ, ಬೇಡ. ನಾನು ಈ ಚಪ್ಪಲಿ ಹಾಕಿಕೊಂಡ್ರೆ ನಮಗೆ ಬಂದಿರೋ ಬಡತನದ ಜ್ವರ ಕಡಿಮೆ ಆಗ್ಬಹುದಾ?
ನಿಮ್ಮ ಬಡತನ ಕಡಿಮೆ ಆಗ್ಲಿ ಅಂತ ನಾನು ನಿನಗೆ ಈ ಚಪ್ಪಲಿ ಕೊಡ್ತಾ ಇಲ್ಲ. ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ದುಃಖ ನೋಡ್ಲಾರ್ದೆ ಕೊಡ್ತಾ ಇದ್ದೀನಿ. ನೋಡು, ನೀನು ಬೇಡ ಅಂತ ಹೇಳಿದ್ರೆ ನನ್ನ ಮೇಲೆ ಆಣೆಯಾಗಿತ್ತು.
ಆಯ್ತು ಸವಿತಾ, ಹಾಕಿಕೊಳ್ತೀನಿ.
ಜ್ಯೋತಿ, ನೀನ್ ಯಾವಾಗ ಊಟ ಮಾಡ್ದಿ ಏನು? ತೆಗೆದುಕೋ, ಊಟ ಮಾಡು.
ಸವಿತಾ, ನೀನು ತೋರ್ತಿರೋ ಪ್ರೀತಿ ಅನುಕಂಪ ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನೀ ನನಗೆ ತಾಯಿ ಆಗಿದ್ದೇನೋ ಅಂತ ಅನಿಸ್ತಾ ಇದ್ದೆ.
ಜ್ಯೋತಿ, ಹಾಗೆಲ್ಲ ಮಾತನಾಡಬಾರ್ದು. ತೆಗೆದುಕೋ, ಇನ್ನು ಸ್ವಲ್ಪ ಊಟ ಮಾಡು. ಬೇಡ, ಸಾಕು. ಹಾಗಾದ್ರೆ ಮನೆಗೆ ಹೋಗಿ ಊಟ ಮಾಡು, ಆಯ್ತೇ? ಶಶಾಂಕ್, ಬಿಸಿಲಿನ ತಾಪ ಹೆಚ್ಚಾಗ್ತಿದೆ, ಅದಕ್ಕೆ ಜ್ಯೋತಿನ ಕರೆದುಕೊಂಡು ಮನೆಗೆ ಹೋಗು.
ಆಯ್ತು, ನಡೆ ಜ್ಯೋತಿ, ನೀನು ಹೋಗೋಣವ.
ಸವಿತಾ, ನೀನೊಂದ್ಸಲ ನಮ್ಮ ಮನೆಗೆ ಬರ್ಬೇಕು.
ಖಂಡಿತವಾಗ್ಲು ಒಂದಿನ ನಾನು ನಿಮ್ಮ ಮನೆಗೆ ಬರ್ತೀನಿ, ನೀವೇನು ಹೊರಡಿ.
ನಿಲ್ಲು ಸವಿತಾ, ನಿಲ್ಲು. ಅಷ್ಟೊಂದು ಅವಸರವೇಕೆ?
ಏ ವಿಕ್ರಾಂತ್, ಒಂಟಿ ಹೆಣ್ಣಿನ ಮೇಲೆ ಈ ನಿನ್ನ ದೌರ್ಜನ್ಯ ತೋರಿಸ್ತಾ ಇದ್ದೀರಾ? ಇದು ಗಂಡಸಿನ ಅಲ್ವಾ ಲಕ್ಷಣವಲ್ಲ.
ಈ ಗದ್ದಿಕರವಿನಕೊಪ್ಪ ಗ್ರಾಮದಲ್ಲಿ ಮೈಲಾರಲಿಂಗೇಶ್ವರ ಜಾತ್ರಾ ಪ್ರಯುಕ್ತ ಹಮ್ಮಿಕೊಂಡಿರುವ ಈ ಕಲಾಕುಸುಮಕ್ಕೆ ನೀನು ನಾಯಕಿಯಾಗಿ ಮೆರೆಯಲು ಬಂದಿರುವಳು. ಆದ್ರೆ ನಾನು ಖಳನಾಯಕನಾಗಿ ಮೆರೆಯಲು ಬಂದಿರುವೆ. ಅದಕ್ಕಾಗಿ ಸರಿಯಾದ ಸಮಯವನ್ನೇ ಸಾಧಿಸಿ ಬಂದಿರುವೆ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರದಾರನಾಗಿ.
ಮಾನಗೆಟ್ಟವನೇ, ಮನುಷ್ಯತ್ವ ಏನಾದ್ರೂ ಇದೇನು? ಮನುಷ್ಯತ್ವದ ಮುಳ್ಳು ನಿನಗೆ ಏನಾದ್ರೂ ಬರ್ದಿದ್ರೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಸವಿತಾ, ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪೆತ್ತನ್ನು ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಕೆಟ್ಟ ಹುಳುವು ಸುಳಿಯುವುದಿಲ್ಲ. ಇಂಥ ಸುಸಂಧಿಯನ್ನು ಕಳೆದುಕೊಳ್ಳಲಾರೆ. ಬಾ ಸವಿತಾ ಬಾ, ಇಬ್ಬರು ಒಂದಾಗೋಣ.
ಮಾನಗೆಟ್ಟವನೇ, ನಿನಗೇಕೆ ಬೆಳೆಯಿತು ಇಂಥ ದುರ್ಬುದ್ಧಿ? ನೋಡು, ಹೋಗಿ ಕಾಶ್ಮೀರದಲ್ಲಿ ಯುದ್ಧ ಮಾಡು, ಆವಾಗ್ಲಾದ್ರೂ ಆ ದೇವರು ನಿನ್ನನ್ನು ಮೆಚ್ಚುತ್ತಾನೆ. ಅದನ್ನು ಬಿಟ್ಟು ಒಂದು ಹೆಣ್ಣಿನ ಮುಂದೆ ಈ ನಿನ್ನ ದೌರ್ಜನ್ಯ ತೋರಿಸ್ತಾ ಇದೆಯಲ್ಲ, ನೀನು ಗಂಡಸನಲ್ಲ, ನೀನೊಬ್ಬ ಷಂಡ.
ಸವಿತಾ,
ಮುಚ್ಚು ಬಾಯಿನ. ಇದೇ ರೀತಿ ಹಾರಾಡ್ತಾ ಇದೆಯಲ್ಲ, ನೀನು ಗಂಡಸಲ್ವೋ, ನೀನೊಂದು ಭಂಡ ಅಂತ ಕಾಣುತ್ತೆ.
ಎಲ್ಲ ಸೊಕ್ಕಿನ ಸೂಳೆ.
ಏ ವಿಕ್ರಾಂತ್, ಇವನು ಸೂರ್ಯ ಅಲ್ವೋ, ಗರತಿ ಗರತಿ ಕುಲದ ಹೆಣ್ಣು ನಾನು.
ಗ ರ ತಿ ಆ ಕ್ಷಣ ಕ್ಷಣಕ್ಕೂ ಹೋರಾಡದಿರು ಗರತಿ ಎಂದು ಗಂಡನನ್ನು ಹೊಲಕ್ಕೆ ದುಡಿಯಲು ಕಳಿಸಿ ಹಣದ ಆಸೆಗೆ ಅದೇ ಗಂಡನ ಗೆಳೆಯನಿಗೆ ಸೆರಗು ಹಾಸಿ ಗಂಡ ಮನೆಗೆ ಬರುವ ಹೊತ್ತಿಗೆ ಕೈ ತುಂಬ ಬಳೆಯನ್ನಿಟ್ಟು ಜಡೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮವಿಟ್ಟು ಗಂಡನಿಗೆ ಸ್ವಾಗತ ಬಯಸುವ ಅದೆಷ್ಟು ಸೂಳೆಯರಿಲ್ಲ ಈ ನಿನ್ನ ಗರತಿಯರ ಸಾಲಿನಲ್ಲಿ. ಅತ್ತೆ ಮನೆಯಲ್ಲಿದ್ದಾಗ ಮಾವ ತಂದೆಯ ಸಮಾನ. ಅತ್ತೆ ದೇವಸ್ಥಾನಕ್ಕೆ ಹೋದ ತಕ್ಷಣವೇ ಅದೇ ಮಾವ ಮಿಂಡನ ಸಮಾನ ಎನ್ನುವ ಅದೆಟ್ಟು ಗರತಿಯರಿಲ್ಲ ಈ ನಿನ್ನ ಕಲಿಕಾಲದಲ್ಲಿ.
ಮೈದುನ ಮಗನ ಸಮಾನ ಎಂದು ತೊಡೆಯ ಮೇಲೆ ಕೂರಿಸಿ ತುತ್ತನ್ನು ಉಣಿಸಿ ಗಂಡ ಆಫೀಸ್ಗೆ ಹೋದ ತಕ್ಷಣವೇ ಅದೇ ಮೈದುನನ ತೊಡೆ ಸವರಿ ಸೆರಗಾಸುವ ಅದೆಟ್ಟು ಸೂಳೇರಿಲ್ಲ ಈ ನಿನ್ನ ಗರತಿಯರ ಸಾಲಿನಲ್ಲಿ. ಸವಿತಾ, ಹೊತ್ತು ಮಾಡದೆ ಕೊಡು ನನಗೊಂದು ಮುತ್ತು, ಸುಟ್ಟು ಹಾಕು ನಿನ್ನ ಗರತಿತನದ ಗತ್ತು.
ನನ್ನ ಕತ್ತು ಹಿಚ್ಕಿದ್ರು ಸಿಗಲಾರದು ನಿನಗೆ ಮುತ್ತು, ಅದುವೇ ಈ ಸವಿತಾಳ ಶಿಸ್ತು.
ಗರತಿ ಸವಿತಾ, ನಿನ್ನಂತ ಹತ್ತಾರು ಹೆಂಗಸರುಗಳ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರದಾರನಿಗೆ ಸಮಾಧಿ. ಸವಿತಾ, ಈ ನಿನ್ನ ಸೌಂದರ್ಯದ ಮತ್ತೆ ಮತ್ತೆ ನೋಡಿದರೆ ಹೀರುವ ದುಂಬಿ ನಾನಾಗಬೇಕೆಂದಿರುವೆ. ಬಾ ಸವಿತಾ ಬಾ, ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ.
ನಿಜವಾದ ಹುಲಿ ಅಂದ್ರೆ ನಮ್ಮ ಅಣ್ಣ. ಅವನೇನಾದ್ರೂ ಇಲ್ಲಿ ಬಂದ್ರೆ ನಿನ್ನ ರುಂಡ ಹಾರಿಸಿ ಬಿಡ್ತಾನೆ.
ಅಣ್ಣ ಅವನಾರಲೇ ನಿನ್ನ ಅಣ್ಣ ನನ್ನ ಕಣ್ಣ ಮುಂದೆ ಬಂದು ನಿಂತರೆ ತಿಳಿಯೋದು ಅವನ ಬಣ್ಣ.
ನನ್ನ ಅಣ್ಣ ಈ ಊರ ಹುಲಿ ಅಂತನ ಕೈಗೆ ನೀನೇನಾದ್ರೂ ಸಿಕ್ಕರೆ ನಿನ್ನ ಸಮಾಧಿ ಕಟ್ಟಿ ಚಟ್ಟ ಕಟ್ತಾನೆ.
ಬಾ ಸವಿತಾ ಬಾ, ಹಠ ಮಾಡದೆ ಚಟ ತೀರಿಸ್ಕೊಳ್ಳೋಣ. ಎಲ್ಲ ಸೊಕ್ಕಿನ ಹೆಣ್ಣೆ, ಇದುವರೆಗೂ ಈ ನನ್ನ ಮೈಯನ್ನೇ ಯಾರು ಮುಟ್ಟಿರ್ಲಿಲ್ಲ. ಅಂಥದ್ರಲ್ಲಿ ನಿನ್ನೆ ಕೆನ್ನೆ ಕಚ್ಚಲು ಬಂದರೆ ನನ್ನ ಕೆನ್ನೆಗೆ ಬಡಿಯುವೆಯ ಹೆಣ್ಣೆ. ತೋರಿಸ್ತೇನೆ ವಿಕ್ರಾಂತನ ಸಾಹಸವನ್ನು.
ಅಣ್ಣ
ಸೊಕ್ಕ ಬಂದತೇನಲೇ ಮಗನ ನಿನಗೆ ಸೊಕ್ಕ?
ಅಣ್ಣ, ಅವನ ಮೇಲೆ ನೀನ್ ಕೈ ಎತ್ತಿದ್ರೆ ನನ್ನ ಮೇಲೆ ಆಣೆಗಿತ್ತು.
ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ, ಆಣೆಯನ್ನಿಟ್ಟು ಈ ನಿನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟೆ ಅಲ್ಲಮ್ಮ, ಕಟ್ಟಿ ಹಾಕಿಬಿಟ್ಟೆ.
ಮತ್ತೇಕೆ ನಿಲ್ಲಿಸಿದೆಯೋ ಹೇಳಿ.
ಹೇಳಿ ಅಲ್ಲದೆ ಕೇಳಿ ಎಂದು ನನ್ನ ತಂಗಿ ನನ್ನನ್ನು ತಡೆಯದಿದ್ದರೆ ನಿನ್ನ ರಕ್ತದ ಕೋಡಿ ಹರಿಸಿ ಬಿಡುತ್ತಿದ್ದೆ.
ಕೋಡಿ ಹರಿಸಲು ಬಂದಿರುವ ಕಿಲಾಡಿ, ಆ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯವನ್ನು. ನನ್ನ ಮುಂದೆ ನಡೆಯಲಾರದು ನಿನ್ನ ಪೌರುಷ.
ತಂಗಿ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ಈ ವೀರನಿಗೆ ಯಾಕಮ್ಮ ಈ ನಿನ್ನ ತಡೆಯಾಜ್ಞೆ?
ಅಣ್ಣ, ನೀನು ಅವನನ್ನು ಕೊಂದು ಜೈಲಿಗೆ ಹೋಗುವುದು ನನಗಿಷ್ಟವಿಲ್ಲ.
ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳಲೇ, ಬದುಕಿಕೊಳ್ಳಲೆ ಪಂಡ ಪೋಕರಿ.
ಪ್ರಾಣದಾನ. ಹೇಯ ಕರಾಳ ಕೃತ್ಯಗಳ ಸರಮಾಲೆಯನ್ನೇ ಹಾಕಿಕೊಂಡು ಸುರಸುಂದರಿಯರ ಸೌಂದರ್ಯದ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಪ್ರಾಣದಾನ. ಎಲ್ಲ ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ ಮಗು, ಕರ್ಮದ ಕಾಡು. ನೀನಿಲ್ಲಿ ಧರ್ಮದ ಬೀಜ ಬಿತ್ತಿದರೆ ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುವುದು. ಇದನ್ನರಿತು ನೀನು ಹೆಜ್ಜೆ ಇಟ್ಟಿದ್ದೇ ಆದರೆ ನೀನಾಗುವೆ ಜಾಣಮರೆ. ಎಲ್ಲವಾದರೆ ಈ ವಿಕ್ರಾಂತನ ಕೈಯಲ್ಲಿ ಸಿಕ್ಕು ನೀನಾಗುವೆ ಹುಲಿಯ ಮರಿ.
ಲೇ, ಹೆಜ್ಜೆ ಇಡಲು ಕಲಸು ಏನು ಲಜ್ಜೆಗೇಡಿಯ ಮಗನೇ? ನಿನ್ನ ತಾಯಿ ನಿನಗೆ ಜಾರತನದಿಂದ ಜನ್ಮ ಕೊಟ್ಟಿರಬೇಕು. ಅಂದಾಗ ನಿನ್ನ ಬಾಯಿಂದಲೇ ಇಂಥ ಹೊಲಸು ಮಾತುಗಳು ಉಚ್ಚರುತ್ತಾವೆ. ಹೇಳಿ ನನ್ನ ಮಗನ.
ಲೇ ರವಿರಾಜ, ಉಚ್ಚರಿಸದಿರು ನನ್ನ ತಾಯಿಗೆ ಲಜ್ಜೆ ಎಂಬ ಶಬ್ದವನ್ನು. ಉಚ್ಚರಿಸದರೆ ಛಿದ್ರ ಛಿದ್ರವಾದಿತ್ತು ಈ ವಿಕ್ರಾಂತನ ಕೆಚ್ಚದೆ. ರವಿರಾಜ, ನೀನು ಈ ಹಳ್ಳಿಗೆ ಹುಲಿಯಾಗಿರ್ಬೋದು, ಬಟ್ ನನಗಲ್ಲ.
ಏ ಗಂಡನೆಯ ಗರ್ತಿಯ ಮಗನೇ, ಯುದ್ಧ ಭೂಮಿಗಿಳಿದು ಬಾ, ಯಾರು ಹುಲಿ ಯಾರು ಇಲಿ ಎಂದು ಗುರ್ತಾಗುತ್ತದೆ ನಿನಗೆ.
ಲೇ ರವಿರಾಜ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದರೆ ನನ್ನನ್ನು ಗೆಲ್ಲಲಾರೆ. ಆ ಶಕ್ತಿಯು ನಿನ್ನಲ್ಲಿಲ್ಲ. ಸುಮ್ಮನೆ ವಿಕ್ರಾಂತನ ಪ್ರಳಯ ಪ್ರತಾಪದಲ್ಲಿ ಬಿದ್ದು ಬಲಿಯಾಗಬೇಡ.
ಪ್ರಳಯ ಪ್ರತಾಪ. ಲೇ ವಿಕ್ರ, ಎಂದು ನನ್ನ ತಂಗಿ ನನ್ನನ್ನು ತಡೆಯದಿದ್ದರೆ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ತೊಂಡು ತೊಂಡಾಗಿ ಕತ್ತರಿಸಿ ಗರತಿಯರಂತಿರುವ ಈ ಸಮಾಜದ ಅಕ್ಕ ತಂಗಿಯರ ಕೊರಳಿಗೆ ಹಾಕಿಸಿ ಬಿಡುತ್ತಿದ್ದೆ ಹೂವಿನ ಮಾಲೆ.
ಲೇ ರವಿರಾಜ, ಲೇ ಸಹೋದರ ನಾರಿ, ಲೇ ರವಿರಾಜ, ನೀನು ತಿಳಿದಿರುವ ಈ ಸವದೆಯರು ಒಂದಲ್ಲ ಒಂದು ದಿನ ಕಾಮದ ಬಾಧೆ ತಾಳಲಾರದೆ ನಿನಗೆ ಸೆರಗಾಸಲು ಬರುವರು. Be careful Raviraja. ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ಸುಸ್ತಾಗಿದೆ ಅಂತಲ್ಲ, ಮುಂದಿನ ಬೇಟೆಗೆ ವಂಚಾಗ್ತಿದೆ ಅಂತ.
ಹೋಗು ಹೋಗು ಮಗನೇ, ಹೋಗು. ನಿನ್ನಂತ ಕೆಟ್ಟ ಕುಟುಂಬಿಗಳನ್ನ ಎಷ್ಟು ನೋಡಲೇ ಮಗನ ನಾನು. ತಂಗಿ, ನೀನು ಈ ಸಮಾಜದಲ್ಲಿ ಬದುಕಬೇಕಾದರೆ ಎಂಥ ಕೆಟ್ಟ ನಾಯಿಗಳು ಎಷ್ಟೋ ಇವೆ. ಅಂತ ನಾಯಿಗಳನ್ನು ಮೆಟ್ಟಿ ಹಾಕಿ ನಿಂತರೆ ನಿನ್ನ ಬದುಕು ಹಸನಾಗುತ್ತದೆ ತಂಗಿ, ಹಸನಾಗುತ್ತದೆ. ಎಲ್ಲವಾದರೆ ನಿನ್ನ ಬಾಳು ಅದೇ ಆಗುತ್ತದೆ ತಂಗಿ, ಅದೇ ಆಗುತ್ತದೆ. ಅಪ್ಪ ಬಸವಣ್ಣನವರು ಕೂಡ 12ನೇ ಶತಮಾನದಲ್ಲಿ ಅದನ್ನೇ ಹೇಳಿದ್ದಾರೆ. ಎಲ್ಲ ಶರಣರು ಅದನ್ನೇ ಪಾಲಿಸಿಕೊಂಡು ಬಂದು ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡ್ತಿದ್ದಾರಮ್ಮ, ಗೌರವವನ್ನು ಕೊಡ್ತಿದ್ದಾರೆ. ಇನ್ನು ಮುಂದೆ ಆದರೂ ನೀನು ಎಚ್ಚೆತ್ತು ನಡೆದರೆ ಅದು ನಿನಗೆ ಒಳ್ಳೆಯದು ತಂಗಿ, ಒಳ್ಳೆಯದು.
ಅಣ್ಣ, ವಿವೇಕ ಇಲ್ಲದ ಅವಿವೇಕಿಯ ಜೊತೆ ನಾವೇನನ್ನ ಮಾತಾಡುದು? ಬಾರಣ, ಮನೆಗೆ ಹೋಗೋಣ.